ಸರ್ಕಾರ ತೆಗೆದುಕೊಂಡ ನಿರ್ದಯವಾದಂತಹ ಈ ಲಾಠಿ ಚಾರ್ಜ್ನ ಒಂದು ಘಟನೆ ಏನು, ಇದು ಬಹಳ ದುಃಖನ ನಮಗೆ ಮಾಡಿದೆ. ನಿಜವಾಗಿಯೂ ಶಾಂತ ರೀತಿಯಿಂದ ಅವರು ಅಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮಗೆ ಸ್ಟ್ರೈಕ್ ಮಾಡುವ ಅಧಿಕಾರ ಇದೆ ಮಾಡಿ ಅಂತ ಹೇಳ್ಬಿಟ್ರೆ ಸರಿಯಾಗೋದಿಲ್ಲ. ಅವರ ಸೌಜನ್ಯತೆ ಬೇಕು, ಅಧಿಕಾರ ಇದ್ದಾಗ ಅರಿಕೆ ಬೇಕು. ಅರಿಕೆಯಿಂದ ಬಂದು ಪರಮ ಪೂಜ್ಯರ ಜೊತೆ ಮಾತಾಡಿ ಸಾವಧಾನವಾಗಿ ಗುರುಜಿ ಮಾಡೋಣ ಮಾಡೋಣ ಅಂತ ಹೇಳಿ ಸ್ವಲ್ಪ ಏನಾರು ಸಮಾಧಾನ ಪಡಿಸಿದ್ರೆ ಈ ಯಾವುದೇ ಅಹಿತಕರ ಘಟನೆ ಸಂಭವಿಸ್ತಿರ್ಲಿಲ್ಲ. ನಿಜವಾಗಿಯೂ ಲಾಠಿ ಚಾರ್ಜ್ ಅನ್ನ ನಮ್ಮ ಬಂಧು ಸಮಾಜದ ಬಂಧುಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವರೆಲ್ಲ ರಕ್ತವನ್ನು ಸೋರಿಸುವುದನ್ನು ನೋಡಿದ್ರೆ ಇದೇನಪ್ಪಾ ಅಂದ್ರೆ ಪಾ ಬಾ ಇದೇನು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಏನೋ ಅನ್ನುವ ರೀತಿಯಲ್ಲಿ ಈ ಒಂದು ಸೃಷ್ಟಿಯಾಗಿದೆ. ನಮ್ಮ ನಮ್ಮೊಳಗ ಈ ರೀತಿಯಾದ ಕೆಟ್ಟ ವರ್ತನೆಗಳು ಬೇಡ. ಒಳ್ಳೆಯ ವರ್ತನೆಯಿಂದ ನಮ್ಮ ಒಂದು ಸಮಾಜಕ್ಕೆ ಟು ಎ ಮೀಸಲಾತಿಯನ್ನ ಸರ್ಕಾರ ಕೊಡ್ಲಿ ಅಂತ ಪ್ರಯತ್ನ ಮಾಡೋದನ್ನು ಬಿಟ್ಟ ಕೇಳಲಿಕ್ಕೆ ಬಂದವರಿಗೆ ಆ ಇದೇನು ಭಿಕ್ಷೆ ಸಾಕ ನಾಯಿ ಕರ್ಕೊ ಅಂದಂಗ ಕೇಳಲಿಕ್ಕೆ ಬಂದವ್ರನ್ನ ಹೊಡೆದು ಕಳಿಸ್ತಿರಲ್ಲ. ಇಂಥ ನಿರ್ದಯಿ ಸರ್ಕಾರ ಇಲ್ಲ. ಮುಂಬರುವ ದಿನಮಾನಗಳಲ್ಲಿ ಎಲ್ಲಾ ಮತದಾರರು ಒಗ್ಗಟ್ಟಾಗಿ ಸರ್ಕಾರವನ್ನ ಬದಲಾಯಿಸುವ ಶಕ್ತಿ ಜನರಲ್ಲಿದೆ. ಆ ದಿವಸ ನಾವೆಲ್ಲರೂ ಹೋರಾಟ ಮಾಡಿ ಮುಂಬರುವ ದಿನ ಸರ್ಕಾರವನ್ನು ಬದಲಾವಣೆ ಮಾಡೋಣ. ಪರಮ ಪೂಜ್ಯರು ಮನಸ್ಸು ಮಾಡಿದ್ರೆ ಸರ್ಕಾರವನ್ನು ಬದಲಾಯಿಸಬಹುದು. ಆದರೂ ಕೂಡ ನೀವು ನಾವುಗಳೆಲ್ಲ ಕೂಡಿ ಹೋರಾಟ ಮಾಡಿ ಜಯವನ್ನು ಗಳಿಸೋಣ ಅಂತ ಹೇಳ್ತಾ ಮಾಡ್ತೀನಿ. ನನ್ನ ಹೆಸರು ಬಸವರಾಜ್ ಆಜೂರ್ ಅಂತೇಳಿ, ನಿವೃತ್ತ ಪ್ರಿನ್ಸಿಪಾಲ್.
ನಲ್ಲಿ ಪಂಚಮಸಾಲಿ ಸಮುದಾಯದವರು ಎರಡು ದಿನಗಳ ಹಿಂದೆ ಪಂಚ ಪಂಚಮಸಾಲಿ ಸಮುದಾಯದವರ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ ಇವತ್ತು ಹಾರೂಗೇರಿ ಪಟ್ಟಣದಲ್ಲಿ ಎಲ್ಲರೂ ಸಾರ್ವಜನಿಕರು ಸೇರಿ ಮನವಿಯನ್ನು ಸಲ್ಲಿಸಿದ್ದೀರಿ. ಸದರಿ ಮನವಿಯನ್ನ ತಾವು ಸೂಚಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನು ರಾಜ್ಯಪಾಲರಿಗೆ ಸಲ್ಲಿಸಲಾಗುವುದು ಅಂತ ಹೇಳುತ್ತಾ, ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಂದವರಿಗೆ ನಾನು ವಿನಂತಿ ಇದೆ. ಯಾಕಂದ್ರೆ ಸಾಕಷ್ಟು ಬಸ್ಗಳು ನಿಂತವ, ಕಬ್ಬಿನ ಟ್ರ್ಯಾಕ್ಟರ್ಗಳದಾವ, ಅಲ್ಲಿ ಪಾಪ ಹೆಣ್ಮಕ್ಳು ಇರ್ತಾರ, ಅವ್ರಿಗೆಲ್ಲ ತೊಂದರೆ ಆಗದಂತೆ ತಾವೆಲ್ಲರೂ ಕೂಡ ತಮ್ಮ ಮನವಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಮಾನ್ಯ ರಾಜ್ಯಪಾಲರಿಗೆ ತಾವು ಆ, ಧರಣಿಯನ್ನ ಮುಷ್ಕರವನ್ನ ಕೈ ಬಿಡಬೇಕಂತ ತಮ್ಮಲ್ಲಿ ತಾಲೂಕಾಡಳಿತ ಕೂಡ ಕೋರ್ತೇನೆ.
ಕುಡಿದ್ ಬೇಡ, ನಮ್ಗೆ ಕೊಡಾಕ ಆಗಲ್ಲ ಹೇಳಿ. ನಾವು ಬಂದು ಸೌಜನ್ಯ ಸಲುವಾಗಿ ಮಾತಾಡಕ್ ಹೋದ್ರ ಮೊನ್ನೆ ಕೆ ಜೆ ಹಳ್ಳಿ ಎಲ್ಲ ಯಾವ ಯಾವ ಟ್ರೈಕ್ ಅದು ಪೊಲೀಸ್ ಸ್ಟೇಷನ್ ಸುತ್ತ ಅಂಥವ್ರು ಅರೆಸ್ಟ್ ಮಾಡುವ ತಾಕತ್ತು ಈ ಮಕ್ಕಳು ಕೇಳ್ರ.
ಧನ್ಯವಾದ.
ಅಂಥದ್ರಾಗ ಇವ್ರ ನಾವು ಲಾಠಿ ತಿನ್ಸ್ಯಾರ ಅಂದ್ರ ಅವ್ರು ನಮ್ನೇನು ಬಡ್ದಿಲ್ಲ, ನೀವೇನ್ ತಿಳ್ಕೊಂಡು ನನಗೂ ಬಡದಾರ, ಬಡದ್ರ ನನಗೆ ಬಡ್ದಲ್ಲ ಅವ್ರು. ಅದು ಬಡ್ದು ಯಾರಿಗೆ ಬಡದ್ರ ಗೊತ್ತೈತಿ ಅವ್ರಿಗೆ. ನಾವೆಲ್ಲರೂ ಸಹ ಸಹಕಾರ ಮಾಡಿ ಮುಂದಿನ ಸಲ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಮುಕ್ತ ಭಾರತ ಆಗೋದೈತಿ. ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಆಕೈತಿ ಮಾಡೋಣ. ನಾವೆಲ್ಲರೂ ಕೂಡ ಸ್ವಾಮಿಗಳು ಕೇಳ್ತೇನಂದ್ರ ಮೀಸಲಾತಿ ಹೋರಾಟ ಮಾಡಿ ಅವ್ರಿಗೇನು ಗಾಡಿ ಇಲ್ಲ, ಮಠ ಇಲ್ಲ, ಕೋಟಿಗಟ್ಟಲೆ ಕೊಡೋ ರಗಡ್ದಾರ ಅವ್ರಿಗೆ. ನಾವೆಲ್ಲ ಕೊಟ್ರೆ ಅಂತ ಅವ್ರ ರೊಕ್ಕ ಎದಕ್ ಬೇಕ ಅಂತದೆಲ್ಲ ಬಿಟ್ಟು ಅವ್ರು ನಮ್ಮ ಸಲುವಾಗಿ ಹೋರಾಟ ಮಾಡ್ತಾರೋ ಅವ್ರಿಗೆ ನಾವೆಲ್ಲ ಬೆಂಬಲ ಕೊಟ್ಟ ಈ ರೀತಿ ಏನ್ ನಾವು ಹೋರಾಟ ಮಾಡ್ತೀವಲ್ಲ, ಇದು ಹೋರಾಟ ಅಂತೆಲ್ಲ ಇನ್ನು ಪ್ರಾರಂಭ ಇದೆ. ನಿಮ್ಗೆ ಹೇಳ್ತಾ ಯಾವಾಗ ಪ್ರಾರಂಭ, ನಮ್ಗೆ ಇನ್ನು ಪ್ರಾರಂಭ ಆಗ್ತದ. ಮೊನ್ನೆ ಯಾವಾಗ ಲಾಠಿ ತಿನ್ಸಲ್ಲ, ಇಂತ ಇವತ್ತದ ಪ್ರಾರಂಭ. ಅವ್ ಏನು ತಾಕತ್ತ ದಮ್ಮ ಇದ್ರ ರಾಜೀನಾಮೆ ಕೊಡ್ಲಿ, ರಾಜೀನಾಮೆ ಕೊಡೋದು ನಿಮ್ಗೆ ಮೀಸಲಾತಿ ಕೊಡ ಅಂತ ಹೇಳಿ ನಾವು ಒಟ್ಟ ಕೇಳ ಇಲ್ಲ ಅವನು. ಇಪ್ಪತ್ತೆಂಟಕ್ಕೆ ಬರ್ತೈತಿ, ಅವ್ ಎಲ್ಲಿ ಹೋಗ್ಕೊಂಡು ಹೋಗ್ಕೊಂಡು ನಾವ್ ಎಲ್ಲಿ ಇರ್ತೀವಿ, ನಮ್ಗೆ ಇರ್ತೀವಿ. ಅವಾಗ ನಮ್ಮ ನಮ್ಮ ಸರ್ಕಾರನ ತಂದು ನಾವು.